ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಜುಲೈ ತಿಂಗಳ ಎರಡನೇ ವಾರದಲ್ಲಿ ನೀಚಭಂಗ ರಾಜಯೋಗವು ರೂಪುಗೊಳ್ಳುವುದು. ಈ ವಾರ ಚಂದ್ರನು ವೃಶ್ಚಿಕ ರಾಶಿಯಲ್ಲಿ ಚಲಿಸುವನು ಮತ್ತು ಶುಕ್ರನು ತನ್ನದೇ ಆದ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡಲಿದ್ದಾನೆ. ಜೊತೆಗೆ ಶುಕ್ರನು ಚಂದ್ರನ ಮೇಲೆ ನೇರವಾಗಿ ದೃಷ್ಟಿಯನ್ನು ಹರಿಸುವನು. ಇದರಿಂದಾಗಿ ಚಂದ್ರನ ನೀಚ ಪ್ರಭಾವವು ದೂರವಾಗುವುದು ಮತ್ತು ನೀಚಭಂಗ ರಾಜಯೋಗದ ನಿರ್ಮಾಣವಾಗಲಿದೆ. ನೀಚಭಂಗ ರಾಜಯೋಗವು ವ್ಯಕ್ತಿಯ ಪದವಿ ಮತ್ತು ಪ್ರತಿಷ್ಠೆಯಲ್ಲಿ ಹೆಚ್ಚಳವನ್ನುಂಟು ಮಾಡುವುದರೊಂದಿಗೆ ಸರ್ಕಾರಿ ಕೆಲಸ ಅಥವಾ ಆಸ್ತಿಗೆ ಸಂಬಂಧಿಸಿದಂತೆ ಸಾಕಷ್ಟು ಲಾಭವನ್ನುಂಟು ಮಾಡಲಿದೆ. ಹಾಗೆ ಜುಲೈ ತಿಂಗಳ ಎರಡನೇ ವಾರದಲ್ಲಿ ನೀಚಭಂಗ ರಾಜಯೋಗದ ಲಾಭವನ್ನು ಜನರು ಪಡೆಯಲಿದ್ದಾರೆ. ಜುಲೈ 7ರಿಂದ ಜುಲೈ 13ರವರೆಗಿನ ತುಲಾ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ತುಲಾ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ತುಲಾ ರಾಶಿಗೆ ಸೇರಿದ ಜನರಿಗೆ ಈ ವಾರವು ಬಹಳ ಅನುಕೂಲಕರವಾಗಿರಲಿದೆ. ಈ ವಾರ ಸುಲಭವಾಗಿ ನೀವು ಸವಾಲುಗಳನ್ನು ಎದುರಿಸುವಿರಿ. ಈ ವಾರ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವುದು ಮತ್ತು ಸಂಬಂಧಗಳನ್ನು ಉತ್ತಮವಾಗಿಸಲು ಹೆಚ್ಚಿನ ಮಹತ್ವವನ್ನು ನೀಡುವಿರಿ. ಈ ಅವಧಿಯಲ್ಲಿ ನೀವು ಸಮಸ್ಯೆಗಳನ್ನು ಉತ್ತಮವಾಗಿ ನಿಭಾಯಿಸುವಿರಿ ಮತ್ತು ಅವುಗಳಿಗೆ ಪರಿಹಾರವನ್ನು ಹೊಂದಲು ಶುರುವಾಗುವುದು. ಈ ವಾರ ನೀವು ಆತ್ಮವಿಶ್ವಾಸವನ್ನು ಮುಂದುವರಿಯುವಿರಿ ಮತ್ತು ಸಂಬಂಧಗಳನ್ನು ಬಲಗೊಳಿಸಲು ಉತ್ತಮ ಸಮಯ ದೊರಕುವುದು. ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಈ ವಾರ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗಲಿದೆ. ಆದರೆ ನೀವು ಎಲ್ಲಾ ವಿಷಯಗಳನ್ನು ಉತ್ತಮವಾಗಿ ನಿಭಾಯಿಸುವಲ್ಲಿ ಯಶಸ್ಸು ಗಳಿಸುವಿರಿ. ಈ ವಾರ ಅನುಭವಿ ವ್ಯಕ್ತಿಗಳ ಸಲಹೆ ನಿಮಗೆ ರಾಮಬಾಣದಂತೆ ಕೆಲಸ ಮಾಡಲಿದೆ. ಈ ವಾರ ನೀವು ಅನುಭವಿ ವ್ಯಕ್ತಿಗಳ ಸಲಹೆಯನ್ನು ಸ್ವಚ್ಛ ಮನಸ್ಸಿನಿಂದ ಸ್ವೀಕರಿಸುವಿರಿ. ಇದರಿಂದ ನಿಮಗೆ ಸಾಕಷ್ಟು ಲಾಭ ದೊರಕಲಿದೆ. ಈ ವಾರ ನೀವು ನಿಮ್ಮ ಯಾವುದೇ ಅಂಗದಲ್ಲಿ ನೋವು ಅಥವಾ ಒತ್ತಡಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಕಾಳಜಿ ವಹಿಸಿ. ಯಾವುದೇ ರೋಗದ ಬಗ್ಗೆ ಅಜಾಗರೂಕತೆ ವಹಿಸುವುದನ್ನು ತಪ್ಪಿಸಿ. ಈ ವಾರ ನೀವು ನಿಮ್ಮ ಅಮೂಲ್ಯ ಖರೀದಿ ಮಾಡಲು ನಿಮ್ಮ ಸಾಕಷ್ಟು ಹಣವನ್ನು ಖರ್ಚು ಮಾಡುವುದನ್ನು ಕಾಣಲಾಗುತ್ತದೆ. ಏಕೆಂದರೆ ಈ ಸಮಯವು ನಿಮಗೆ ಅನೇಕ ಆರ್ಥಿಕ ಪ್ರಯೋಜನವನ್ನು ತರುತ್ತದೆ. ಈ ಕಾರಣದಿಂದಾಗಿ ನೀವು ಅನೇಕ ಅವಶ್ಯಕ ಕಾರ್ಯಗಳ ಮೇಲೆ ಅದನ್ನು ಖರ್ಚು ಮಾಡಲು ಯೋಜಿಸಬಹುದು. ಕೆಲವು ಜನರಿಗೆ ಕುಟುಂಬದಲ್ಲಿ ಹೊಸ ಅತಿಥಿಯ ಆಗಮನವು ಸಂತೋಷದ ಕ್ಷಣಗಳನ್ನು ತರುತ್ತದೆ. ಇದರಿಂದಾಗಿ ಮನೆಯಲ್ಲಿ ಹೊಸ ಭಕ್ಷ್ಯಗಳನ್ನು ಮಾಡಲಾಗುತ್ತದೆ ಮತ್ತು ಬಹಳ ಸಮಯದ ನಂತರ ಇಡೀ ಕುಟುಂಬದೊಂದಿಗೆ ಕುಳಿತು ಸಮಯ ಕಳೆಯಲು ನೀವು ಅವಕಾಶವನ್ನು ಪಡೆಯುತ್ತೀರಿ. ಚಂದ್ರನ ರಾಶಿಗೆ ಸಂಬಂಧಿಸಿದಂತೆ ಗುರು 9ನೇ ಮನೆಯಲ್ಲಿರುವುದರಿಂದ ಈ ವಾರ ಕೆಲಸದ ಸ್ಥಳದಲ್ಲಿ ಎಲ್ಲವೂ ಮೊದಲಿಗಿಂತ ಉತ್ತಮವಾಗಿ ಕಾಣುತ್ತದೆ.
ಇದರಿಂದಾಗಿ ನಿಮ್ಮ ಕೆಟ್ಟ ಮನಸ್ಥಿತಿ ಸಹ ಉತ್ತಮವಾಗಲು ಸಾಧ್ಯವಾಗುತ್ತದೆ ಮತ್ತು ನೀವು ಈಗ ಪ್ರತಿ ಕಾರ್ಯವನ್ನು ಡಬಲ್ ಎನರ್ಜಿಯಿಂದ ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಿ. ನಿಮ್ಮ ಕಠಿಣ ಪರಿಶ್ರಮವನ್ನು ನೋಡಿ ಅಧಿಕಾರಿಗಳು ಸಹ ನಿಮ್ಮೊಂದಿಗೆ ಸಂತೋಷವಾಗಿರುತ್ತಾರೆ. ಇದರಿಂದ ನಿಮ್ಮ ಸಂಬಳವು ಹೆಚ್ಚಾಗುತ್ತದೆ. ಉನ್ನತ ಶಿಕ್ಷಣವನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ಈ ಸಮಯವು ತುಂಬಾ ಒಳ್ಳೆಯದು ಎಂದು ಸೂಚಿಸುತ್ತದೆ, ಏಕೆಂದರೆ ಈ ಸಮಯದಲ್ಲಿ ಪ್ರತಿಯೊಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಸಹಾಯ ಸಿಗುತ್ತದೆ. ಇದರಿಂದಾಗಿ ನಿಮ್ಮ ಭವಿಷ್ಯಕ್ಕಾಗಿ ನೀವು ದೊಡ್ಡ ನಿರ್ಧಾರವನ್ನು ಸಹ ತೆಗೆದುಕೊಳ್ಳಬಹುದು. ಜುಲೈ ಎರಡನೇ ವಾರದಲ್ಲಿ ಶುಕ್ರನು ಮಿಥುನ ರಾಶಿಯ ವಾಯು ರಾಶಿಯ ಮೂಲಕ ಚಲಿಸುತ್ತಿರುವುದರಿಂದ ವಿದೇಶಿ ದೇಶಗಳಿಂದ ಆಶ್ಚರ್ಯಗಳು ಬರುತ್ತವೆ. ಈ ಸಂಚಾರವು ವಯಸ್ಸಾದ ವ್ಯಕ್ತಿಗಳೊಂದಿಗೆ ಅರ್ಥಪೂರ್ಣ ಸಂಭಾಷಣೆಗಳನ್ನು ತರುತ್ತದೆ, ವಿದೇಶಿಯರೊಂದಿಗೆ, ಮತ್ತು ನೀವು ಕೆಲವು ಜಾಗತಿಕ ಉದ್ಯಮಗಳನ್ನು ಸಹ ನಿರೀಕ್ಷಿಸಬಹುದು. ಈ ಸಂಚಾರವು ನಿಮ್ಮ ಕೆಲಸವನ್ನು ಕಲಿಯಲು, ಬರೆಯಲು ಮತ್ತು ಪ್ರಕಟಿಸಲು ಅವಕಾಶಗಳನ್ನು ತರುತ್ತದೆ. ಶುಕ್ರ ನೆಪ್ಚೂನ್ಗೆ ಅಡ್ಡಲಾಗಿ ಬರುತ್ತಾನೆ ಮತ್ತು ಇದು ನಿಮ್ಮ ಸಂಬಂಧಗಳನ್ನು ಸಹ ಪ್ರಚೋದಿಸುತ್ತದೆ. ನಿಮ್ಮ ಮಾಜಿ ಪ್ರೇಮಿಗಳು ಹಿಂತಿರುಗಬಹುದು ಅಥವಾ ಯಾರಾದರೂ ನಿಮ್ಮನ್ನು ವಿಭಿನ್ನವಾಗಿ ಯೋಚಿಸಲು, ದೊಡ್ಡ ಕನಸು ಕಾಣಲು ಪ್ರೇರೇಪಿಸಬಹುದು ಅಥವಾ ಅಸ್ತಿತ್ವದಲ್ಲಿರುವ ಸಂಬಂಧಗಳ ಬಗ್ಗೆ ನಿಮಗೆ ಕೆಲವು ತಪ್ಪು ತಿಳುವಳಿಕೆಗಳು ಇರುತ್ತವೆ. ನೆಪ್ಚೂನ್ ಹಿಮ್ಮೆಟ್ಟುವಿಕೆಯು ರೇಖೆಗಳನ್ನು ಮಸುಕುಗೊಳಿಸಬಹುದು, ಆದ್ದರಿಂದ ನೀವು ಗುಲಾಬಿ ಬಣ್ಣದ ಕನ್ನಡಕದ ಮೂಲಕ ಯಾರನ್ನಾದರೂ ನೋಡುತ್ತಿದ್ದರೆ ನೆಲದಲ್ಲಿರಿ. 10ನೇ ತಾರೀಕಿನಂದು ಹುಣ್ಣಿಮೆಯು ನಾಲ್ಕನೇ ಮನೆಯಲ್ಲಿ ಉದಯಿಸುತ್ತದೆ. ಆದ್ದರಿಂದ ನೀವು ನಿಮ್ಮ ಮನೆ, ಕುಟುಂಬ ಮತ್ತು ಭಾವನಾತ್ಮಕ ಬೇರುಗಳ ಮೇಲೆ ಹೆಚ್ಚು ಗಮನಹರಿಸುತ್ತೀರಿ. ಬಾಹ್ಯ ಗುರಿಗಳು ಮತ್ತು ಆಂತರಿಕ ಅಗತ್ಯಗಳ ನಡುವೆ ನೀವು ಎಳೆಯಲ್ಪಡುತ್ತೀರಿ. ನಿಮ್ಮ ವೈಯಕ್ತಿಕ ಜೀವನವು ಒಂದು ಮುರಿಯುವ ಹಂತವನ್ನು ತಲುಪುತ್ತದೆ. ಬಹುಶಃ ಕುಟುಂಬ ಸಭೆಗಳ ಬಗ್ಗೆ ಬಹುನಿರೀಕ್ಷಿತ ನಿರ್ಧಾರ, ಕುಟುಂಬದೊಂದಿಗೆ ಹೃದಯದಿಂದ ಹೃದಯಕ್ಕೆ ಅಥವಾ ಏನಾದರೂ ಬದಲಾಗಬೇಕೆಂಬ ಭಾವನಾತ್ಮಕ ಅರಿವಿನಿಂದ. ರಿಯಲ್ ಎಸ್ಟೇಟ್ ವ್ಯವಹಾರಗಳು, ಸ್ಥಳಾಂತರ ಅಥವಾ ನವೀಕರಣದಂತಹ ಮನೆಗೆ ಸಂಬಂಧಿಸಿದ ಯೋಜನೆಗಳಲ್ಲಿ ಕೆಲವು ಅಂತ್ಯಗಳು ಇರುತ್ತವೆ. ಈ ಚಂದ್ರನು ವೃತ್ತಿಜೀವನದ 10ನೇ ಮನೆಯ ಮೇಲೆ ದೃಷ್ಟಿ ಇಡುತ್ತಾನೆ, ಆದ್ದರಿಂದ ವೃತ್ತಿಜೀವನಕ್ಕೆ ಸಂಬಂಧಿಸಿದ ಏನಾದರೂ ಅಂತಿಮ ಹಂತವನ್ನು ತಲುಪುತ್ತದೆ. ಏತನ್ಮಧ್ಯೆ ಮಂಗಳ ಗ್ರಹವು ನಿಮ್ಮ 12ನೇ ಮನೆಯ ಮೂಲಕ ಮುನ್ನಡೆಯುತ್ತಿದೆ. ಅದು ಪರದೆಯ ಹಿಂದೆ ಅಥವಾ ನಿಮ್ಮ ಉಪಪ್ರಜ್ಞೆಯೊಳಗೆ ಕ್ರಿಯೆಯನ್ನು ಪ್ರಚೋದಿಸುತ್ತಿದೆ. ಈ ಮಂಗಳ ಗ್ರಹವು ಉತ್ತಮ ಸ್ಥಳದಲ್ಲಿಲ್ಲ, ಆದ್ದರಿಂದ ನೀವು ಸ್ವಲ್ಪ ಶಕ್ತಿಯಲ್ಲಿ ಕಡಿಮೆ ಅನುಭವಿಸಬಹುದು ಮತ್ತು ವಿಷಯಗಳು ಅಸ್ಪಷ್ಟವಾಗಿ ಕಾಣಿಸಬಹುದು. ಸೌರ ಸಂಚಾರವು ತಂಡದ ಚಟುವಟಿಕೆಯನ್ನು ತರುತ್ತದೆ, ಆದ್ದರಿಂದ ನೀವು ಕೆಲಸ ಮಾಡಲು ಹೊಸ ಗುಂಪುಗಳನ್ನು ಕಾಣಬಹುದು. ನಿಮಗೆ ಲಾಭವನ್ನು ನೀಡುವ ಹೊಸ ದೀರ್ಘಕಾಲೀನ ಯೋಜನೆಗಳಿಗಾಗಿ ಬುದ್ಧಿಮತ್ತೆ ಅವಧಿಗಳು ಇರುತ್ತವೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪ್ರತಿದಿನ 33 ಬಾರಿ ಓಂ ಶುಕ್ರಾಯ ನಮಃ ಎಂದು ಜಪಿಸಿ. ವೀಕ್ಷಕರೇ, ಇದಾಗಿತ್ತು ತುಲಾ ರಾಶಿಯ ಜಾತಕದವರ ಜುಲೈ 7ರಿಂದ ಜುಲೈ 13ರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.